ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ಪಂಚಾಯಿತಿ ಅಂತಂದ್ರೆ ಜನರಲ್ಲಿ ತಾತ್ಸಾರ ಮನೋಭಾವನೆ ಇದೆ. ಆದ್ರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮನಸ್ಸು ಮಾಡಿದ್ರೆ ಆ ಒಂದು ಪಂಚಾಯಿತಿಯನ್ನ ಯಾವ ರೀತಿಯಾದಂತಹ ಅಭಿವೃದ್ಧಿ ಮಾಡಬಹುದು ಅನ್ನೋದನ್ನ ಇಲ್ಲೊಬ್ಬ ಅಧಿಕಾರಿ ತೋರಿಸ್ಕೊಟ್ಟಿದ್ದಾರೆ. ಗಾಂಧಿ ಪ್ರಶಸ್ತಿ ಪುರಸ್ಕಾರವು ಕೂಡ ಈ ಪಂಚಾಯಿತಿಗೆ ಸಿಕ್ಕಿದೆ. ಈ ಹೊತ್ತಿನ ವಿಶೇಷ ಮಾದರಿ ಗ್ರಾಮ ಪಂಚಾಯಿತಿ. ಇದು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಅಂದಲಗಿ ಗ್ರಾಮ ಪಂಚಾಯಿತಿ ಮಾದರಿಯಾಗಿರುವಂತಹ ಗ್ರಾಮ ಪಂಚಾಯಿತಿ. ಹಾಗಾದ್ರೆ ಇಲ್ಲಿ ಯಾವ ರೀತಿಯಾದಂತಹ ಅಭಿವೃದ್ಧಿ ಆಗಿದೆ, ಇಲ್ಲಿರುವಂತಹ ಅಭಿವೃದ್ಧಿ ಅಧಿಕಾರಿ ಯಾರು, ಅವರು ಯಾವೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ, ಇದು ಇತರೆ ಗ್ರಾಮ ಪಂಚಾಯಿತಿಗಳಿಗೆ ಯಾವ ರೀತಿಯಾದಂತಹ ಮಾದರಿಯಾಗಿದೆ ಅನ್ನೋದನ್ನ ಪ್ರತಿಯೊಂದು ಈ ಒಂದು ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ಮುಖಾಂತರನೇ ಕೇಳೋಣ ಬನ್ನಿ. ಅಂದಲಗಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ನಮ್ ಜೊತೆ ಇದ್ದಾರೆ, ಬನ್ನಿ ಅವರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ,
ಓಕೆ, ನಮಸ್ತೆ.
ಹೇಗಿದ್ದೀರಾ ಸರ್?
ಆ, ಚೆನ್ನಾಗಿದೆ ಸರ್.
ಸರ್ ನಿಮ್ ಪರಿಚಯ?
ಸರ್, ನನ್ನ ಹೆಸರು ರಾಜು ಅಂತ, ಆ, ರಾಜಶೇಖರ ಬಸಪ್ಪ ಅರ್ಜುನ್. ನಾನು ಕಳೆದ ಮೂರು ವರ್ಷದಿಂದ ಇಲ್ಲಿ ಆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಅಂದಲಗಿ ಗ್ರಾಮ ಪಂಚಾಯತ್ ಕರ್ತವ್ಯ ನಿರ್ವಹಿಸಿದ್ದೇನೆ.
ಸರ್, ನಾವು ಹೊರಗಡೆಯನ್ನ ನೋಡ್ಕೊತಾ ಹೋಗ್ತಾ ಇದ್ವಿ. ಆಕ್ಚುಲಿ ನೋಡಿದ್ರೆ ಗ್ರಾಮ ಪಂಚಾಯತಿಯನ್ನ ಬಹಳ ಚೆನ್ನಾಗಿ ಅಭಿವೃದ್ಧಿಯನ್ನ ಮಾಡಿದ್ದೀರಿ ಸರ್. ಸೊ ಅದ್ರ ಬಗ್ಗೆ ನೀವು ತಿಳಿಸ್ಕೊಡೋದಾದ್ರೆ ಏನೇನು ಅಭಿವೃದ್ಧಿಗಳನ್ನ ಮಾಡಿದ್ದೀರಿ ಅನ್ನೋದನ್ನ ನಮ್ಗೆ ಸ್ವಲ್ಪ ಹೇಳೋದಾದ್ರೆ.
ಸರ್, ನಮ್ಮ ಮೊಟ್ಟ ಮೊದಲನೇದಾಗಿ ಆ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ ಮತ್ತು ಸರ್ವ ಸದಸ್ಯರಿಗೂ ಹಾಗೂ ಗ್ರಾಮಸ್ಥರಿಗೆ ಧನ್ಯವಾದಗಳಿಗೆ ಇಷ್ಟಪಡ್ತೇನೆ. ಕಾರಣ ಇಷ್ಟೇ, ಆ ಸರ್ಕಾರದಿಂದ ಬರುವಂತ ಯೋಜನೆಗಳು ಯಾವ್ದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಇರ್ಬೋದು, ಅಥವಾ ಹದಿನೈದು ಹಣಕಾಸು ಯೋಜನೆ ಇರ್ಬೋದು, ಅಥವಾ ಇತರೆ ಇಲಾಖೆ ಅನುದಾನಗಳನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಳ್ಳುವಲ್ಲಿ ನಾವು ಕೂಡ ಯಶಸ್ವಿಯಾಗಿದ್ದೇವೆ. ಯಶಸ್ವಿಯ ಕಾರಣ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಆಡಳಿತ ಮಂಡಳಿ ಮತ್ತು ಸ- ಯಾರು ಗ್ರಾ ಸಾರ್ವಜನಿಕರು ಜೊತೆ ನಮ್ಮ ಸಿಬ್ಬಂದಿ ವರ್ಗದವರೆಲ್ಲ ಕೂಡ ಅಚ್ಚುಕಟ್ಟಾಗಿ ಕೆಲಸ ಮಾಡಿದಾಗ ಇಂಥ ಕಾರ್ಯಗಳನ್ನ, ಇಂಥ ಕೆಲಸ ಕಾಮಗಾರಿಗಳನ್ನ ಮಾಡಕ್ ಸಾಧ್ಯ ಐತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಅದೇ ಜೊತೆಯಾಗಿ ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಮೊದಲಿಗೆಲ್ಲ ಏನ್ ಇರ್ಲಿಲ್ಲ ಇದೆ. ಇವೆಲ್ಲ ಉದ್ಯಾನ, ಅಮೃತ ಉದ್ಯಾನವನ ಇರ್ಬೋದು, ಆಮೇಲೆ ಡಿಜಿಟಲ್ ಗ್ರಂಥಾಲಯ ಇರ್ಬೋದು, ಆಮೇಲೆ ನಮ್ದು ಸ್ವಚ್ಛ ಸಂಕೀರ್ಣ ಇರ್ಬೋದು, ಆಮೇಲೆ ಇತರೆ ಅಂಗನವಾಡಿ ಕಟ್ಟಡ ಇರ್ಬೋದು, ಆಮೇಲೆ ಎನ್ ಆರ್ ಎಂ ಶೆಡ್ ಇರ್ಬೋದು, ಹೀಗೆ ಅನೇಕ ಶಿಷ್ಯಗ್ರಹಗಳು ಇರ್ಬೋದು, ಆಮೇಲೆ ಭೂಮಿನ ಕಾಮಗಾರಿ ಇರ್ಬೋದು, ಅನೇಕ ಆ ಕಾಮಗಾರಿಗಳನ್ನ ಕೈಗೆತ್ತಿಕೊಂಡು ನಾವು ಇನ್ನೂ ಅನೇಕ ಕಾಮ ಮಾಡ್ಬೇಕು, ಮಾಡ್ತಾ ಇದ್ದೇವೆ. ಆ ಎಲ್ಲ ಜನರ ಸಹಕಾರ ಮತ್ತು ನಮ್ಮ ಆಡಳಿತ ಸಹಕಾರದಿಂದ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಕ್ ನಾನು ಪ್ರಯತ್ನ ಮಾಡೋದು ಅಂತ ಹೇಳಕ್ ಇಷ್ಟಪಡ್ತೇನೆ. ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಕ್ ನಾವು ಕೂಡ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ನೀವು ಹೇಳಿದ್ರೆ ಡಿಜಿಟಲ್ ಲೈಬ್ರರಿ ಮಾಡಿದ್ದೀವಿ ಅಂತೇಳಿ, ಸೊ ಅವುಗಳನ್ನೆಲ್ಲ ನೀವು ನಮಗೆ ತೋರಿಸುವುದಾದ್ರೆ ಅಲ್ಲಿ ಏನೇನು ವಿಶೇಷತೆ ಇದೆ, ಯಾವ ರೀತಿಯಾಗಿ ನೀವು ಮಾಡಿದಿರಿ?
ಹ್ಮ್. ಈಗಾಗಲೇ ಡಿಜಿಟಲ್ ಗ್ರಂಥಾಲಯದಲ್ಲಿ ಆ ಮೊದಲಿಗೆ ಕೇವಲ ಎರಡ್ ಸಾವಿರದಿಂದ ಮೂರು ಸಾವಿರ ಪುಸ್ತಕಗಳಿದ್ವು.
ಹ್ಮ್ ಹ್ಮ್
ನಾವು ನಮ್ದು ಒಂದು ಗುರಿ ಏನಿತ್ತಂದ್ರೆ ಹೆಚ್ಚು ಹೆಚ್ಚು ಪುಸ್ತಕಗಳನ್ನ ತಂದಲ್ಲಿ ಮಾತ್ರ ಮಕ್ಕಳಿಗೆ ಓದಕ್ಕೆ ಅನುಕೂಲ ಆಗಲಿ. ಈಗ I S ಇರ್ಬೋದು, I P S ಇರ್ಬೋದು, ಕೆ ಎಸ್ ಇರ್ಬೋದು, ಸ್ಪರ್ಧಾತ್ಮಕ ಯುಗದಲ್ಲಿ ಈಗ ಪುಸ್ತಕಗಳ ಸಂಖ್ಯೆ ಹೆಚ್ಚಿದ್ದಾಗ ಮಾತ್ರ ಮಕ್ಕಳು ಓದಕ್ಕೆ ಅನುಕೂಲ ಆಕೈತಿ. ಎಷ್ಟೋ ಜನ ಬಡ ಮಕ್ಕಳು ಇರ್ತಾರ, ಅವ್ರಿಗೆ ಪುಸ್ತಕ ಕೊಡುವಂತ ಶಕ್ತಿ ಇರೋದಿಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ನಾವೇನ್ ಮಾಡಿದ್ವಿ, ಸಾಕಷ್ಟು ಪುಸ್ತಕಗಳನ್ನು ಸುಮಾರು ಹತ್ತು ಸಾವಿರ ಹೆಚ್ಚು ಪುಸ್ತಕಗಳನ್ನ ತಂದಿದ್ದೀವಿ. ಆಮೇಲೆ ಕಂಪ್ಯೂಟರ್ಗಳನ್ನ ಕೊಟ್ಟಿದ್ದೀವಿ, ಲ್ಯಾಪ್ಟಾಪ್ಗಳನ್ನ ಕೊಟ್ಟಿದ್ದೀವಿ, ಆ ಏನ್ ವೈಫೈ ಹಾಕಿದ್ದೀವಿ. ಆಮೇಲೆ twenty four into seven solar current, ಅಂದ್ರೆ ಅದರಿಂದ ವಿದ್ಯುತ್ ಹೋಗ್ಬಾರ್ದು, ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಸೋಲಾರ್ ಅನ್ನು ಅಳವಡಿಸಿದ್ದೀವಿ. ಹೀಗೆ ಹೆಚ್ಚು ಹೆಚ್ಚು ಕೆಲಸ ಮಾಡಿದ್ದೀವಿ. ಅದು ಕೂಡ ಯುವಕರೆಲ್ಲ ಅದನ್ನ ಉಪಯೋಗ ತಗೊಂತಾ ಇದ್ದಾರೆ.
ಈಗ ನೀವು ಆ, ಅದು ಡಿಜಿಟಲ್ ಲೈಬ್ರರಿ ನಮ್ಗೆ ತೋರ್ಸೋದಾದ್ರೆ
ಡಿ- ನಮ್ಮ ಗ್ರಾಮ ಪಂಚಾಯತ್ ಡಿಜಿಟಲ್ ಗ್ರಂಥಾಲಯ ಸಂಬಂಧಪಟ್ಟಂಗೆ ಆ, ಇಲ್ಲಿ ಏನೇನ್ ಎಕ್ವಿಪ್ಮೆಂಟ್ಸ್ ಅದಾವು, ಎಷ್ಟು ಪುಸ್ತಕಗಳ ಬಗ್ಗೆ ನೋಡ್ಕೊಂಡ್ ಬರ್ತೀನಿ ಬರ್ರಿ. ಮೊದಲಿಗೆ ನಮ್ಮ ಗ್ರಾಮ ಪಂಚಾಯತಿ ಗ್ರಂಥಾಲಯದಲ್ಲಿ ಕೇವಲ ಎರಡ್ ಸಾವಿರದಿಂದ ಮೂರ್ ಸಾವಿರ ಪುಸ್ತಕಗಳು ಮಾತ್ರ ಇದ್ವು.
ಹ್ಮ್
ತದನಂತರ ನಾವು ಇಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸೋದ್ರಿಂದ ಸುಮಾರು ಪುಸ್ತಕಗಳ ಸಂಖ್ಯೆ ಹತ್ತು ಸಾವಿರಕ್ಕೆ ಹೆಚ್ಚು ಮಾಡಿದ್ದೇವೆ. ಜೊತೆಗೆ ಸಿಸ್ಟಮ್ ಅಂದ್ರೆ ಕಂಪ್ಯೂಟರ್ಗಳನ್ನ ಕೊಟ್ಟಿದ್ದೇವೆ. ಆಮೇಲೆ ಸಂಬಂಧಪಟ್ಟಂಗ ಚೇರ್ಸ್ ಇರ್ಬೋದು, ಟೇಬಲ್ಗಳು ಇರ್ಬೋದು. ಆಮೇಲೆ ನಮ್ಮ ತಾಲೂಕ್ ಪಂಚಾಯತಿನ ಕೂಡ ಯು ಪಿ ಎಸ್ ಕೊಟ್ಟಿದ್ದಾರೆ. ಜೊತೆಗೆ ನಾವೆಲ್ಲ ರ್ಯಾಕ್ಗಳನ್ನು ತಂದಿದ್ದೇವೆ. ನಮ್ಮ ಟಿ ಪಿಯಿಂದನೂ ಕೂಡ ಕೊಟ್ಟಿದ್ದಾರೆ. ಆ ಚೆನ್ನಾಗಿ ಮಕ್ಕಳೆಲ್ಲ ಸದುಪಯೋಗ ಪಡಿಸ್ಕೊಂತಾರೆ. ಆಮೇಲೆ ಹೆಚ್ಚಿನ ಒಂದು ತರಬೇತಿ ಅಂತ ಬಂದಾಗ, ಸ್ಕಿಲ್ ಅಂತ ಬಂದಾಗ ಯುವಕರಿಗೆ ಎ ಐ ಬಗ್ಗೆ ತರಬೇತಿಯನ್ನು ಸುಮಾರು ಸಲ ನಮ್ಮ ಇಲ್ಲಿ ಮಾಡಿದ್ದೇವೆ. ಆ, ಜೊತೆಗೆ ನಮ್ಮ ಇವರ ಗ್ರಂಥಾಲಯ ಮೇಲ್ವಿಚಾರಕಿ ಶೈಲಾ ಅವರು ಕೂಡ ಬಹಳಷ್ಟು ಮಕ್ಕಳಿಗೆ ಸ್ಕಿಲ್ ಬಗ್ಗೆ ಸಾಕಷ್ಟು ನಾಲೆಜ್ ಅನ್ನು ತಿಳಿಸ್ಕೊಟ್ರು ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ಸಾರ್ವಜನಿಕರು ಯಾರೇ ಬಂದ್ರು ಕೂಡ ಇಲ್ಲಿ ಓ- ಓದ್ಬೋದಾ?
ಹೌದು ಸರ್, ಯಾರು ಬಂದ್ರು ಇಲ್ಲಿ ಓದ್ಬೋದ್ರಿ.
ಹಾ
ಆಮೇಲೆ ವಿದ್ಯಾರ್ಥಿಗಳು, ಯುವಕ ಯುವತಿಯರು ಬರ್ತಾರ, ರೈತರು ಬರ್ತಾರ, ಮಹಿಳೆಯರು ಬರ್ತಾರ, ಮತ್ತೆ ಹೆಚ್ಚಾಗಿ ಮಕ್ಕಳು ಬರ್ತಾರಿ. ಅದ್ರಿಂದ ಡಿಜಿಟಲ್ ಗ್ರಾಮ ಡಿಸಿ ವಿಕಸನದವರ ಇದು ಒಂದು ಡಿಜಿಟಲ್ ಸ್ಕಿಲ್ಸ್ ಅಂತಂದು ಒಂದು ಶಿಕ್ಷಣ ಫೌಂಡೇಶನ್ ವತಿಯಿಂದ ಒಂದು ಆ್ಯಪ್ ಐತ್ರಿ, ಆ, ಶಿಕ್ಷಣ ಪೀಡಿಯಾ ಅಂತಂದು.
ಹ್ಮ್
ಅದ್ರೊಳಗ ಡಿಜಿಟಲ್ ಸ್ಕಿಲ್ಸ್ ಮತ್ತೆ ಅಕಾಡೆಮಿ ಮತ್ತು ಸ್ಟೋರೀಸ್ ಅಂತ ಅದಾವು. ಡಿಜಿಟಲ್ ಸ್ಕಿಲ್ಸ್ ಒಳಗ ಇದು ಫೇಸ್ಬುಕ್, ವಾಟ್ಸಾಪ್, ಇಂಟರ್ನೆಟ್ ಅದ್ರ ಬಗ್ಗೆ ಮಾಹಿತಿ ಐತಿ. ಆಮೇಲೆ ಅಕಾಡೆಮಿ ಒಳಗೆ ಏಟ್ತ್, ನೈನ್ತ್, ಟೆಂತ್ ಮತ್ತು ಸೆಕೆಂಡ್ ಪಿ ಯು ಸಿದು science second P U C eighth, ninth, tenth tenth audio, video ಮತ್ತು ಸಿಲೆಬಸ್ ಗಳದ ವಿಜ್ಞಾನ ಮತ್ತು ಆ, ಸಮಾಜ ಮತ್ತು ಕನ್ನಡ, ಆ, ಆ, ಗಣಿತ, ಆ, ಇವೆಲ್ಲ ವಿಡಿಯೋಗಳು ಮತ್ತು ಆಡಿಯೋ ಕೂಡ ಆ, ಇದೆ. ಮತ್ತೆ ಸ್ಟೋರೀಸ್ ಅಂದ್ರೆ ಆ, ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ಸ್ಟೋರೀಸ್ಗಳು ಅದಾವ್ರಿ. ಆಮೇಲೆ ಮತ್ತೆ ಈಗ ನಮ್ಗ ಪಂಚಾಯತಿ ವತಿಯಿಂದ ತುಂಬಾ ಸೌಲಭ್ಯ ಐತಿ. ಹಿಂದಾದ್ರೆ ಯಾವ್ದು ಇರ್ಲಿಲ್ಲ, ಪೇಂಟಿಂಗ್ ಇರ್ಲಿಲ್ಲ, ಕಟ್ಟಡಗಳು ಸರಿಯಾಗಿರ್ಲಿಲ್ಲ, ಯಾವುದೇ ರೀತಿಯ ಫರ್ನಿಚರ್ಗಳು ಇರ್ಲಿಲ್ಲ. ಆಮೇಲೆ ಈಗ ನಮ್ಗೆ ಹೊಸದಾಗಿ ರಾಜು ಸರ್ ಅಂತಂದ ಪಿ ಡಿ ಒ ಅಭಿವೃದ್ಧಿ ಅಧಿಕಾರಿಗಳು ಬಂದಾದ್ಮೇಲೆ, ನಮ್ದು ಅಮೃತ ಗ್ರಾಮ ಪಂಚಾಯತಿ ಆದ್ಮೇಲೆ ಆಮೇಲೆ ನಮ್ಗೆ ಹೆಚ್ಚಿನ ಎಲ್ಲಾ ಸೌಲಭ್ಯಗಳನ್ನು ಮಾಡ್ಕೊಟ್ಟಿದ್ದಾರೆ. ಉದಾಹರಣೆ ಕಂಪ್ಯೂಟರ್ಗಳ ಕೊಡಿಸಿ ತಂದ. ಆಮೇಲೆ ಗ್ರಾಮ ಡಿಜಿ ವಿಕಸನ ಸಂಸ್ಥೆಯವರು ಅವನ್ನ ಕರೆದ್ಬಿಟ್ಟು ಆ ಓದು ಬೆಳಕು ಕಾರ್ಯಕ್ರಮ ವತಿಯಿಂದ ಅವರು ಗ್ರಾಮ ಡಿಜಿ ವಿಕಸನದ ಡಿಜಿಟಲ್ ಸ್ಕಿಲ್ಸ್ ಅಂತ ತರಬೇತಿಯನ್ನ ಮಕ್ಕಳಿಗೆ ಮತ್ತೆ ಯುವಕ ಯುವತಿಯರಿಗೆ ಕೊಟ್ಟಿದ್ದೀವಿ. ಆಮೇಲೆ ಎ ಐ ತರಬೇತಿಯನ್ನು ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಆ, ಗ- ಗ್ರಂಥಾಲಯಕ್ಕೆ ಹೆಚ್ಚು ಗ್ರಂಥಗಳನ್ನು ತರಿಸ್ಕೊಟ್ಟಿದ್ದಾರೆ. ಸುಮಾರು ಹತ್ತು ಸಾವಿರದ ಐನೂರ ಅರವತ್ತೈದು ಬುಕ್ಸ್ ಗಳಿಗೆ ನಮ್ಮ ಗ್ರಂಥಾಲಯದಲ್ಲಿವೆ. ಅದು ಅಲ್ಲದೆ ವಿವಿಧ ಸ್ಪರ್ಧ ಸ್ಪರ್ಧಾತ್ಮಕ ಯುಗಕ್ಕೆ ಬೇಕಾದಂತ ಸ್ಪರ್ಧೆ ಯುಗಕ್ಕೆ ಬೇಕಾದಂತ ಪುಸ್ತಕಗಳನ್ನು ಸುಮಾರು ಆ, ನೂರ ಐವತ್ತು ಪುಸ್ತಕಗಳನ್ನ ತರಿಸ್ಕೊಟ್ಟಿದ್ದಾರೆ. ಮತ್ತೆ ಎರಡು ಕಂಪ್ಯೂಟರ್ಗಳನ್ನ ತರಿಸ್ಕೊಟ್ಟಿದ್ದಾರೆ. ಅವರ ಫರ್ನಿಚರ್ಗಳು, ಟೇಬಲ್ಸ್ಗಳು, ಆ ರ್ಯಾಕು ಇವುಗಳನ್ನ ತರಿಸ್ಕೊಟ್ಟಿದ್ದಾರೆ. ಮತ್ತೆ ಮಕ್ಕಳಿಗೆ ಏನು ಓದಕ್ಕೆ ಬೇಕು ಇಂಟರ್ನೆಟ್ ಸೌಲಭ್ಯಗಳನ್ನು ಸಹ ಮಾಡಿಕೊಟ್ಟಿದ್ದಾರೆ. ಆ, ಮತ್ತೆ ಇದ್ರ ಜೊತೆಗೆ ನಮ್ಮ ಪಂಚಾಯತಿಯವರು, ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಇರ್ಬೋದು, ಸದಸ್ಯರು ಇರ್ಬೋದು, ಆ ಎಲ್ಲರೂ ಕೂಡ ಸಹಕಾರ ಇದೆ. ಹಾಗಾಗಿ ನಮ್ಮ ನನ್ನ ಗ್ರಂಥಾಲಯ ಇವತ್ತು ಉತ್ತಮವಾಗಿದೆ. ಮತ್ತೆ ಆ, ಶಿಗ್ಗಾಂವ್ ತಾಲೂಕಿನಲ್ಲಿ ಇವತ್ತು ಅಂದಲಿ ಗ್ರಾಮ ಪಂಚಾಯತ್ ಗ್ರಂಥಾಲಯ ಒಂದು ಉತ್ತಮ ಮಾದರಿಯ ಗ್ರಂಥಾಲಯವಾಗಿದೆ, ಡಿಜಿಟಲ್ ಗ್ರಂಥಾಲಯವೂ ಆಗಿದೆ. ಮತ್ತೆ ಬಿಕನ್ ಗ್ರಂಥಾಲಯ ಕೂಡ ನನ್ನ ಗ್ರಂಥಾಲಯ ಆಗಿದೆ. ಇಲ್ಲಿ ಬ್ಲೈಂಡ್ ಲಿಪಿಗಳು ಕೂಡ ಇವೆ. ಆಮೇಲೆ ಈಗ ಕಿವಿ ಕೇಳಿಸಲ್ಲ ಅಂತಂದ್ರೆ ಮಷಿನ್ಗಳಿವೆ. ಆಮೇಲೆ ಇವೆಲ್ಲ ಮತ್ತೆ ತಾಲೂಕ್ ಪಂಚಾಯತಿಯಿಂದ ಕೂಡ ನಮಗೆ ತುಂಬಾ ಆ, ಸೌಲಭ್ಯಗಳನ್ನ ಒದಗಿಸಿಕೊಟ್ಟಿದ್ದಾರೆ. ಅವರು ಫರ್ನಿಚರ್ ಕೊಟ್ಟಿದ್ದಾರೆ, ಅಲ್ಮೇರಗಳನ್ನು ಕೊಟ್ಟಿದ್ದಾರೆ, ಕಂಪ್ಯೂಟರ್ಗಳನ್ನ ಒದಗಿಸಿ ಕೊಟ್ಟಿದ್ದಾರೆ. ವಿವಿಧ ರೀತಿಯ ಆ ಆಮೇಲೆ ಬುಕ್ಸ್ ರ್ಯಾಕ್ ಇಡ ರ್ಯಾಕ್ಗಳನ್ನು ಕೊಡ್ಸಿದ್ದಾರೆ. ಅವರು ಕೂಡ ನಮಗೆ ನನ್ನ ನನ್ನ ಗ್ರಂಥಾಲಯ ಒಂದು ಮಾದರಿ ಗ್ರಂಥಾಲಯ, ಅವರು ಕೂಡ ಸಹಕಾರ ಮಾಡಿದ ಅವರು ಕೂಡ ನಾನು ಧನ್ಯವಾದ ಹೇಳ್ತೇನೆ. ನಮ್ಮ ಪಿ ಡಿ ಒ ಸರ್ಗೂ ಕೂಡ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ಕೂಡ ನಮ್ಮ ಗ್ರಾಮ ಪಂಚಾಯತಿ ಪ್ರತಿಯೊಬ್ಬರಿಗೂ ಕೂಡ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರು ಅವ್ರಿಗೂ ಕೂಡ ನಾನು ಈ ಮೂಲಕ ಧನ್ಯವಾದಗಳು.
ಮೇಡಮ್, ಈಗ ನೀವು ಹೇಳಿದ್ರೆ ಶಿಕ್ಷಣ ಪಿ ಡಿ ಎಫ್ ಅಂತೇಳಿ, ಎಷ್ಟು ವರ್ಷದ ಮಕ್ಕಳು ಇಲ್ಲಿ ಬಂದು ಅದನ್ನ ಕಲಿಬಹುದು, ನೋಡ್ಬೋದು?
ಅದ್- ಆ, ಶಿಕ್ಷಣ ಪಿಡಿ ಆ್ಯಪ್ ಅದು ಆರು ವರ್ಷ ಒಂದ್ ಆರು ವರ್ಷದ ಮಗುನು ಬರ್ಬೋದು. ಆರು ವರ್ಷದಿಂದ ಹದಿನೆಂಟು ವರ್ಷದ ಮೇಲ್ಪಟ್ಟದವರೆಗೂ ಅದು ಐತ್ರಿ.
ಹ್ಮ್ ಹ್ಮ್
ಈ- ಅದಕ್ಕೆ ವಯಸ್ಸಿನ ಮಿತಿ ಇಲ್ಲ, ಎಲ್ಲರೂ ಕೂಡ ಇದು ಮಾಡ್ಕೋಬಹುದು. ಇದು ಡಿಜಿಟಲ್ ಇದು ಶಿಕ್ಷ ಸ್ಟೋರೀಸ್ ಐತಲ್ಲ, ಅದು ಮಾತ್ರ ಆರು ವರ್ಷದ ಮೂರು ವರ್ಷದಿಂದ ಆರು ವರ್ಷದ ಮಗು ಕೂಡ ಅದನ್ನ ಇದು ಮಾಡೋದು. ಕನ್ನಡ, ಇಂಗ್ಲಿಷ್, ಹಿಂದಿ ಸ್ಟೋರಿ ಐತಿ. ಆಮೇಲೆ ಇನ್ನು ಉಳ್ಕಿದ syllabus eighth, ninth, tenth ಅವ್ರಿಗೆ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟಂತ ಆಡಿಯೋ ವಿಡಿಯೋಗಳಿದಾವೆ ಅಕಾಡೆಮಿ ಒಳಗೆ. ಆ, ಮತ್ತೆ ಡಿಜಿಟಲ್ ಸ್ಕಿಲ್ಸ್ ಅಂದ್ರೆ ಅದಕ್ಕೆ ವಯೋಮಿತಿ ಇಲ್ಲ, ಯಾರು ಬೇಕಾದ್ರೂ ಈಗಿನ ಇಂಟರ್ನೆಟ್ ಬಗ್ಗೆ ಫೇಸ್ಬುಕ್, ವಾಟ್ಸಾಪ್, ಇನ್ಸ್ಟಾಗ್ರಾಮು ಪ್ರತಿಯೊಂದರ ಬಗ್ಗೆನೂ ಅವ್ರ ಮಾಹಿತಿನ ಪಡ್ಕೋಬಹುದು. ಇದಕ್ಕೆ ಯಾವುದೇ ವಯೋಮಿತಿ ಇರುವುದಿಲ್ಲ. ಇದು ಶಿಕ್ಷಣ ಪೀಡೆ ಆ್ಯಪ್ ಸರ್. ಇದು ಗ್ರಾಮ ಡಿಜಿ ವಿಕಸನದ ಸಂಸ್ಥೆ ವತಿಯಿಂದ ನಾಲ್ಕು ಮೊಬೈಲ್ಗಳನ್ನ ಮತ್ತು ಒಂದು ಎಲ್ ಇ ಡಿ ಟಿವಿಗಳನ್ನ ನಮ್ಗೆ ನೀಡಿದ್ದಾರೆ ಸರ್.
ಹ್ಮ್ ಹಾ.
ಅದರೊಳಗೆ ಈ ಡಿಜಿಟಲ್ ಡಿಜಿಟಲ್ ಸ್ಕಿಲ್ಸ್ ಅಂತಂದು ಒಂದಿದೆ. ಆ ಶಿಕ್ಷಣ ಪಿಡಿ ಆ್ಯಪ್ ಒಳಗೆ ಅಕಾಡೆಮಿ, ಸ್ಕಿಲ್ಸ್ ಮತ್ತು ಸ್ಟೋರೀಸ್ ಅಂತ ಇದೆ. ಅದರೊಳಗೆ ಅಕಾಡೆಮಿ ಒಳಗೆ ಏಟ್ ಟು ನೈನ್ತ್ ಟೆಂತ್ ಸಿಲೆಬಸ್ಗಳು ಬರ್ತಾವೆ.
ಇಲ್ಲ, ನಾ ಹೇಳಿದ್ ನೀವು ಅದನ್ನ ಹೇಳಿರಿ.
ಹ್ಮ್
ಜಸ್ಟ್ ಅದು ವಿಡಿಯೋ ಅಷ್ಟೇ ಇದೆ ಅಷ್ಟೇ.
ಅಕಾಡೆಮಿ ಸ್ಕಿಲ್ಸ್ ಸ್ಟೋರೀಸ್ ಇವಾಗ ಡಿಜಿಟಲ್ ಲಿಟ್ರಸಿ ಅಂತಂದ ಅಂದ್ರೆ ಮೊನ್ನೆ ಮಹಿಳೆಯರಿಗಾಗಿ ಕೊಟ್ವಿ ಡಿಜಿಟಲ್ ಸಾಕ್ಷರತಾ ತರಬೇತಿ ಅಂತಂದು ಮಹಿಳೆಯರಿಗೆ, ಅದೊಂದು ಹೊಸ ಆ್ಯಪ್ ಆಡ್ ಆಗಿದೆ. ಮತ್ತೆ ಇವಾಗ ನೇಚರ್ ಎಜುಕೇಶನ್ ಅಂತ ನೇಚರ್ ಎಜುಕೇಶನ್ ಫೌಂಡೇಶನ್ ಅವ್ರ ವತಿಯಿಂದ ಅಂದ್ರೆ ಅರ್ಲಿ ಬರ್ಡ್ಸ್ ಸಂಸ್ಥೆಯವರು ಆ ಪಕ್ಷಿಗಳ ಪರಿಚಯ ಮತ್ತು ಅವುಗಳ ಜೀವನ ಚರಿತ್ರೆ ಬಗ್ಗೆ ಒಂದು ಆ್ಯಪ್ ಅನ್ನು ಬಿಟ್ಟಿದ್ದಾರೆ. ಅದು ಒಂದು ಆ್ಯಪ್ ಈಗ ಹೊಸದಾಗಿ ಸೇರ್ಕೊಂಡಿದೆ ಸರ್. ಇದು ಶಿಕ್ಷಣ ಪೇಡ ಶಿಕ್ಷಣ ಪೀಡಿ ಆ್ಯಪಿನ ಮಾಹಿತಿ ಇದೆ.
ಕ್ಲಿಕ್ ಮಾಡೋದು,
ಇದು
ಕ್ಲಿಕ್ ಮಾಡೋದನ್ನ ಅರ್ಲಿ ಬರ್ಡ್ಸ್ ಕ್ಲಿಕ್ ಮಾಡ ಕ್ಲಿಕ್ ಮಾಡೋದ ಯಾವ್ದಾರ ಹ್ಮ್ ಕನ್ನಡ
ಅರ್ಲಿ ಬರ್ಡ್ಸ್. ಇದು ಕನ್ನಡ, ಹಿಂದಿ ಮತ್ತೆ ಇಂಗ್ಲಿಷ್ ಸ್ಟೋರೀಸ್ಗಳು ಬರ್ತಾವ ಸ್ಟೋರೀಸ್ಗಳು ಸರ್.
ಹ್ಮ್ ಕನ್ನಡ ಕ್ಲಿಕ್ ಮಾಡೋದು.
ಇದು ಹನ್ನೆ ಹನ್ನೆರಡು ವರ್ಷದ ಮೇಲ್ಪಟ್ಟವ್ರು ಮಾತ್ರ ಈ ತರ ಸ್ಟೋರೀಸ್ಗಳು ಬರ್ತವೆ.
ನಮ್ದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೋದ್ಯೋಗ ಖಾತ್ರಿ ಯೋಜನೆ ಅಡಿದು ಆ ಸ್ವಚ್ಛ ಸಂಕೀರ್ಣ ಅಂತಂದು ಮಾಡ್ಕೊಂಡಿದ್ವಿ. ಸ್ವಚ್ಛ ಸಂಕೀರ್ಣ ಅಂದ್ರ ಇಲ್ಲಿ ಗ್ರಾಮದಲ್ಲಿರುವಂತ ಎಲ್ಲ ಹಸಿ ಕಸ ಮತ್ತು ಒಣ ಕಸವನ್ನ ತೆಗೆದುಕೊಂಡು ಬಂದ ಇಲ್ಲಿ ಸೆಗ್ರಿಗೇಷನ್ ಮಾಡುವಂತ ಒಂದು ಕಾನ್ಸೆಪ್ಟ್ ಇದೆ.
ಹ್ಮ್
ಸೊ ಈಗ ಏನ್ ಮಾಡ್ತೇವೆ, ಒಣ ಕಸವನ್ನು ಮಾತ್ರ ನಾವು ಸಂಗ್ರಹಿಸ್ತಾ ಇದ್ದೀವಿ. ಇಲ್ಲಿ ಪ್ಲಾಸ್ಟಿಕ್ ಇರ್ಬೋದು, ಟ್ರೇಟ್ರಾ ಪ್ಯಾಕ್ ಇರ್ಬೋದು, ಅಥವಾ ರಟ್ಟೆಗಳಿರ್ಬೋದು, ಹಳೆ ಚಪ್ಪಲಿಗಳಿರ್ಬೋದು, ಹಳೆ ಬಟ್ಟೆಗಳಿರ್ಬೋದು, ಅವುಗಳನ್ನೆಲ್ಲ ತೆಗೆದುಕೊಂಡು ಬಂದು ಅವನ್ನ ಸೆಗ್ರಿಗೇಷನ್ ಮಾಡಿ ಬೆಪ್ರೇಟ್ ಮಾಡಿ ಒಂದು ವಿಂಗಡಿಸಿ ಆ ಅತಿ ಹೆಚ್ಚು ಆದಾಗ ಅವ್ನ ಏನ್ ಮಾಡ್ತೇವೆ, ಅವನ್ನ ಟೆಂಡರ್ ಮೂಲಕ ಅವನ್ನ ಅಥವಾ ಹರಾಜು ಮೂಲಕ ಅವನ್ನ ಮಾರಾಟ ಮಾಡ್ತೇವೆ.
ಅದನ್ನ ಹೆಂಗ್ ಸಂಗ್ ಯಾವ ರೀತಿಯಾಗಿ ಸಂಗ್ರಹ ಮಾಡ್ತೀರಿ?
ಈಗ ಏನ್ ಮಾಡ್ತೇವೆ ಸರ್, ನಮ್ದು ವಿಲೇವಾರಿ ಒಂದು ವಾಹನ ಇದೆ ನಮ್ದು.
ಹ್ಮ್
ಆ ಆ ವಾಹನದಲ್ಲಿ ವಾರದಲ್ಲಿ ಮೂರು ದಿನ ಅಂದ್ರೆ ಪ್ರತಿದಿನ ಒಂದ್ ಹಳ್ಳಿಗೆ ಒಂದೊಂದ್ ದಿನ ಹೋಗುತ್ತೆ. ಅದ್ರಲ್ಲಿ ಇಬ್ರು ಒಬ್ರು ಇವ್ರು ಇದಾರೆ, ಏನು ಡ್ರೈವರ್, ಮಹಿಳಾ ಡ್ರೈವರ್ ಇದಾರೆ, ಇಬ್ರು ಕಸ ವಿಲೇವಾರಿ ಮಹಿಳೆಯರು ಇದಾರೆ. ಅವರೆಲ್ಲ ವೀಕ್ಲಿ ಹೋದಾಗ ಗ್ರಾಮದಲ್ಲಿ ಕಸ ಒಣ ಕಸವನ್ನು ಸಂಗ್ರಹಿಸ್ಕೊಂಡ್ ಬಂದು ಅದನ್ನ ಬೈಫರ್ಕೇಟ್ ಮಾಡ್ಕೊಂಡು ಬಂದು ಅದನ್ನ ಇಲ್ಲಿ ಸಂಗ್ರಹಿಸ್ತಾರೆ.
ಸರ್ ಈಗ ಮತ್ತೆ ನಾನು ನೋಡ್ತಾ ಇದ್ವಿ ಸರ್, ಗಾರ್ಡನ್ ಎಲ್ಲ ತುಂಬಾ ಚೆನ್ನಾಗಿ ಇದು ಮಾಡಿದ್ವಿ. ಇದು ನೀವು ಬಂದ್ಮೇಲೆ ನಮ್ಮ ಆಗಿರುವಂತದ್ದು.
ಹೌದು, ಈಗೇನಾಗೈತೆ ಅಂದ್ರ ಇದನ್ನು ಉದ್ಯೋಗ ಖಾತ್ರಿ ಯೋಜನೆ ಅಡಿ ಇದನ್ನ ಕಂಬ ತೆಗೆದು ಅಮೃತ ಉದ್ಯಾನ ತೆಗೆದುಕೊಂಡ್ವಿ.
ಹ್ಮ್
ಮೊದ್ಲಿಗೆ ಅದು ಸ್ವಲ್ಪ ಎತ್ತರ ಪ್ರದೇಶ ಇತ್ತು, ವಯಸ್ಸಾದವರು ಕೂಡ ಹೋಗಕ್ ಆಗ್ತಾ ಇರ್ಲಿಲ್ಲ.
ಹಾ ಸರ್.
ಆ ಸೊ ಹಿಂಗಾಗಿ ಏನಾಯ್ತು, ಅದು ನಾವು ವಯಸ್ಸಾದವರು ಇರ್ಬೋದು, ವಿಕಲಚೇತನ ಇರ್ಬೋದು, ಅವ್ರ ಅನುಕೂಲ ಆಗಲಿ ಅಂತಂದು ಈ ಕಡೆ ಎಲ್ಲ ನೀಟಾಗಿ ಟ್ರ್ಯಾಕ್ ಮಾಡ್ಕೊಂಡು ಆಮೇಲೆ ಈ ಕಡೆ ಸ್ಟೆಪ್ ಮಾಡ್ಕೊಂಡು ಅದನ್ನ ಸ್ವಲ್ಪ ಲ್ಯಾನ್ ಅಂದ್ರೆ ಹುಲ್ಲನ್ನು ಹಚ್ಚಿ ಆಮೇಲೆ ಗಿಡಗಳನ್ನ ಹಾಕಿ ಸ್ವಲ್ಪ ಶೋ ಮಾಡಿದ್ವಿ.
ಹ್ಮ್ ಹಾ ಸರ್.
ಆಮೇಲೆ ಬೇಸಿಗೆ ಸಮಯದಲ್ಲಿ ಇರ್ಬೋದು ಅಥವಾ ಸಾಯಂಕಾಲ ಸಮಯದಲ್ಲಿ ಮಕ್ಕಳು ತುಂಬಾ ಜನ ಗ್ರಂಥಾಲಯಕ್ಕೆ ಬರ್ತಾರೆ. ಅವು ಮಕ್ಕಳೆಲ್ಲ ಬೆಂಚಸ್ ಮ್ಯಾಗ ಕೂತ್ಕೊಂಡು ಗಾರ್ಡನ್ ಕೂತ್ಕೊಂಡೆಲ್ಲ ಓದ್ತಾರೆ. ಹಿಂಗಾಗಿ ಅದು ಮಲ್ಟಿ ಪರ್ಪಸ್ ಅಂತಾರಲ್ಲ, ಮಕ್ಕಳಿಗೆ ಯೂಸ್ ಆಗ್ಬೇಕು, ನಮ್ಮ ಆ ಕಚೇರಿ ಕಚೇರಿ ಸೌಂದರ್ಯೀಕರಣ ಆಗಿರ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಆ ಅದನ್ನ ಈ ಉದ್ಯಾನವನ ಅಮೃತ ಇದು ಅಮೃತ ಉದ್ಯಾನ ಅಂತ ನರೇಗಾ ಯೋಜನೆ ಮಾಡಿದ್ದೇವೆ.
ಸಿಬ್ಬಂದಿಯವರೆಗೂ ಕುಕ್ ಆಗುವುದು. ಇದು ಇದು ಪೂರ್ತಿ?
ಹೌದು, ಸಂಪೂರ್ಣ. ಅದ್ರ ಜೊತೆಗೆ ಏನ್ ಮಾಡಿದ್ದೀವಿ, ಎನ್ ಆರ್ ಎಲ್ ಶೆಡ್ ಅಂತ ಮಾಡಿದ್ವಿ ನರೇಗಾ.
ಹಾ sir.
N R L shed it means ಅದೇ ಅಂದ್ರ ಏನ್ ಜಿ ಪಿ ಎಲ್ ಗುಂಪುಗಳು ಇರ್ತಾವಲ್ಲ, ಮಹಿಳಾ ಒಕ್ಕೂ ಒಕ್ಕೂಟಗಳು, ಅವು ಮಹಿಳಾ ಒಕ್ಕೂಟಗಳು ಅವರು ಸಭೆ ಸಮಾರಂಭ ಮಾಡಿರ್ಬೋದು, ಅಥವಾ ನಮ್ಮ ಗ್ರಾಮ ಪಂಚಾಯತಿಯಿಂದ ಇತರೆ ಕಾರ್ಯಕ್ರಮ ಇರ್ಬೋದು, ಜೊತೆಗೆ ವಿಡಿಯೋ ಕಾನ್ಫರೆನ್ಸ್ ಇರ್ಬೋದು.
ಹಾ ಸರ್. ಹಾ ಸರ್. ಓಕೆ. ಹಾ ಸರ್. ಓಕೆ.
ಈಗ ಅನೇಕ ಕಾರ್ಯಕ್ರಮ ಮಾಡೋಕ್ಕಾಗಿ ಪ್ರತ್ಯೇಕವಾಗಿ ಒಂದು ನರೇಗಾ ಯೋಜನೆ ಅದು ಕೂಡ ಅದನ್ನ ಎನ್ ಆರ್ ಎಲ್ ಶೆಡ್ ಅಂತ ಮಾಡಿದ್ದೇವೆ.
ಹ್ಮ್. ಹಾ ಸರ್.
ಆ ಸೊ ಅದು ಕೂಡ ಈಗ ಶಾರ್ಟ್ಲಿ ಅದನ್ನು ಕೂಡ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಅದೊಂದು ಕಾರ್ಯಕ್ರಮ ಮಾಡಿ ಉದ್ಘಾಟನೆ ಮಾಡ್ತೇವೆ.
ಏನ್ ಬೆನಿಫಿಟ್ಸ್ ಇದೆ ಸರ್ ಅದರಿಂದ? ಈಗ ನೀವು ಅದು ಆ- ಮಾಡೋದ್ರಿಂದ ಏನ್ ಪ್ರಯೋಜನ ಇದೆ?
ಈಗ ಮಹಿಳೆಯರು ಆರ್ಥಿಕವಾಗಿ ಸಬ ಸಬಲರಾಗಬೇಕನ್ನೋದು ಸರ್ಕಾರ ಉದ್ದೇಶ.
ಹಾ ಸರ್.
ಅವು ಮ- ಅವು ಮಹಿಳೆಯರಿಗಾಗಿ ಸಾಕ್ಷರತಾ ಒಂದು ತರಬೇತಿ ಕೊಡಕ್ಕೆ ಅವಕಾಶ ಇದೆ.
ಹಾ.
ಮಹಿಳೆಯರ ಸ್ಕಿಲ್ ಅಂದ್ರೆ ಗುಡಿ ಕೈಗಾರಿಕೆಗಳನ್ನ ಮಾಡೋಕ್ಕಾಗಿ ನಾವು ಅಲ್ಲಿ ತರಬೇತಿ ಕೊಡ್ತೇವೆ.
ಹಾ ಸರ್.
ಈಗ ಗುಡಿ ಕೈಗಾರಿಕೆ ಅಂದ್ರೆ ಹಪ್ಪಳ ಇರ್ಬೋದು, ಸಂಡಿಗೆ ಮಾಡೋದು ಇರ್ಬೋದು, ಅಥವಾ ರೊಟ್ಟಿ ಮಾಡೋದಿರ್ಬೋದು, ಅಥವಾ ಇತರೆ ಉಪ್ಪಿನಕಾಯಿ ಇರ್ಬೋದು. ಅಂದ್ರೆ ಮಹಿಳೆಯರನ್ನ ಸದೃಢನಾಗಿ ಮಾಡುವ ಒಂದು ಉದ್ದೇಶ, ಅಂದ್ರೆ ಅವ್ರು ಆರ್ಥಿಕ ಸಬಲರಾಗಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರಿಗೆ ಹೆಚ್ಚು ಹೆಚ್ಚು ಇಲ್ಲೇ ಕೂಡ ತರಬೇತಿ ಕೊಡ್ತೇವೆ, ಸ್ಕಿಲ್ಸ್.
ಹಾ ಸರ್.
ಆ ಸ್ಕಿಲ್ಸ್ ಕೊಡೋ ಸಂಬಂಧ ಅದನ್ನ ಶೆಡ್ ಮಾಡಿದ್ದೇವೆ. ಜೊತೆಗೆ ಅವ್ರು ಏನಾದ್ರು ಕೈಗಾರಿಕೆಗಳನ್ನ ಅಂದ್ರೆ ಸಣ್ಣ ಪುಟ್ಟ ಕೆಲಸಗಳು ಮಾಡದಿದ್ರೆ ಕೂಡ ಅಲ್ಲಿ ಬಂದ್ ಮಾಡ್ಬೋದು, ಹೆಚ್ಚಿನ ತರಬೇತಿ ತಗೋಬಹುದು.
ಅಂದ್ರೆ ಸರ್ ಅದು ಪರ್ಟಿಕ್ಯುಲರ್ ಮಹಿಳೆಯರಿಗೆ ಅಷ್ಟೇ ಮಾಡಿರೋದು ಅಥವಾ ಬೇರೆ ಯಾರು ಈಗ ಪುರುಷರಿಗೂ ಆಗ್ಲಿ ಏನಾದ್ರು ಟ್ರೈನಿಂಗ್ ಕೊಡುವಂತ ಪ್ರತಿ ಹಾ.
ಯುವಕರಿಗೆ ಇರ್ಬೋದು, ಯುವಕರ ಯುವತಿಯರು ಇರ್ಬೋದು, ಎಲ್ಲರಿಗೂ ಹ್ಮ್, ಸಾರ್ವಜನಿಕ ಉಪಯೋಗಕ್ಕೆ ಇರುತ್ತದೆ, ಎಲ್ಲರೂ ಯೂಸ್ ಮಾಡ್ಕೋಬಹುದು.
ಹ್ಮ್ ಹ್ಮ್. ಹಾ. ಎಲ್ಲರೂ ಯೂಸ್ ಮಾಡ್ಕೋಬಹುದು.
ಹಾ,
ಅದು ಹೊಸದಾಗಿ ಆಗಿರೋದಾ ಸರ್? ಅದಕ್ಕೆ ಯಾವ ರೀತಿ ವಿಶೇಷ ಅನುದಾನ ಏನಾದ್ರು?
ಹೌದೌದು. ಇಲ್ಲ ಇಲ್ಲ, ನರೇಗಾ ಯೋಜನೆಯಲ್ಲಿ ಸಂಪೂರ್ಣ ತೆಗೆದುಕೊಂಡಿದ್ದೆ ಅದನ್ನ.
ಹಾ.
ನರೇಗಾ ಯೋಜನೆಯಲ್ಲಿ ಮಾಡಿದ್ದೆ ಅದನ್ನ. ಬೇಕಾದ್ರೆ ನೋಡೋಣ ಬರ್ತೀನಿ. ಅದೇ ಈಗ ಎನ್ ಆರ್ ಎಲ್ ಶೆಡ್ ಅಂತ ಹೇಳಿದ್ನಲ್ಲ, ಈಗ ಅದನ್ನ ಆ ಪ್ರಕಾರ ನೋಡೋಣ ಬರ್ರಿ. ಈಗ ಎನ್ ಆರ್ ಎಲ್ ಶೆಡ್ ಅಂತ ಹೇಳಿದಲ್ಲ, ಈಗಾಗಲೇ ಇದು ಆ, ಮಹಿಳೆಯರಿಗೆ ಒಂದು ತರಬೇತಿ ಇರ್ಬೋದು ಅಥವಾ ಸಭೆ ಸಮಾರಂಭ ಇರ್ಬೋದು, ಆ ವರ್ಕ್ ಈಗಾಗಲೇ ಪ್ರಗತಿಯಲ್ಲಿದೆ.
ಹಾ.
ಇನ್ನೇನು ಒಂದು ಫೈವ್ ಡೇಸ್ ಅಲ್ಲಿ ಇದು ಕಾಮಗಾರಿ ಎಲ್ಲ ಮುಗಿಯುತ್ತೆ.
ಓಕೆ.
ಇಲ್ಲಿ ಮಹಿಳೆಯರಿಗೆಲ್ಲ ಸ್ಕಿಲ್ ಅವ್ರಿಗೊಂದು ತರಬೇತಿ ಕೊಡೋಕೆ ಇರ್ಬೋದು.
ಹ್ಮ್.
ಆ ಜೊತೆಗೆ ಅದೇ ಗುಡಿ ಕೈಗಾರಿಕೆ ಅಂತ ಹೇಳಿದ್ನಲ್ಲ, ಅವುಗಳ ಬಗ್ಗೆ ಇರ್ಬೋದು, ಅಥವಾ ಯೂಟ್ಯೂಬ್ ಕಾರ್ಯಕ್ರಮ ಮಾಡೋಕ್ಕಾಗಿ ಅವ್ರ ಮಹಿಳೆಯರು ಯೂಟ್ಯೂಬ್ ಮೂಲಕ ಅನೇಕ ತರಬೇತಿಗಳನ್ನು ಪಡ್ಕೋಬಹುದು.
ಹಾ.
ಹಾ ಹಾ ಪ್ರೊಜೆಕ್ಟರ್ ಮೂಲಕ ಪಡ್ಕೋಬಹುದು.
ಪಡ್ಕೋಬಹುದು ಅದನ್ನ ಅಲ್ಲಿ ಇದು ಪ್ರಾಜೆಕ್ಟ್ ಮೂಲಕ.
ಯಾಕಂದ್ರೆ ಅವ್ರು ನೋಡಕ್ಕಾಗಲ್ಲ, ಸ್ಕ್ರೀನ್ ದೊಡ್ಡ ಇರುತ್ತೆ.
ಹ್ಮ್ ಹ್ಮ್.
ಅವ್ರ ಅಚ್ಚುಕಟ್ಟಾಗಿ ಅವ್ರ ಸಮಸ್ಯೆಗಳೇನೋ ಡೌಟ್ಸ್ ಗಳಿದ್ರು ಕೂಡ ಅವ್ರು ತಿಳ್ಕೋಬಹುದು. ಸೊ ಹೀಗಾಗಿ ಅದನ್ನ ಒಂದು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ಇನ್ನೊಂದು ಇನ್ನೊಂದು ಫಿಫ್ಟೀನ್ ಡೇಸ್ ಅಲ್ಲಿ ಈ ಒಂದು ಕಾಮಗಾರಿಯನ್ನ ಅಂದ್ರೆ ಕಟ್ಟಡ ಉದ್ಘಾಟನೆ ಮಾಡ್ತೇವೆ.
ಹಾ.
ಜೊತೆಗೆ ಮತ್ತೆ ಟಿವಿ ಮೂಲಕ ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇರ್ಬೋದು, ಅಥವಾ ಇದ್ರ ಯೂಟ್ಯೂಬ್ ಮೂಲಕನೂ ಕೂಡ ಮಹಿಳೆಯರು ಕೂಡ ಆ, ಇತರೆ ಚಟುವಟಿಕೆಗಳು ಮಾಡೋದಿರ್ಬೋದು, ಹೊಸ ಹೊಸ ತಿಳ್ಕೊಳಕ್ ಪ್ರಯತ್ನ ಪಡ್ಬೋದು, ಅವುಗಳನ್ನ ಕೂಡ ನೋಡ್ಬೋದು ಅವರು.
ಓಕೆ, ಪಂಚಾಯತಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಇಲ್ಲಿ ಬಿಡ್ರಿ ಇದು.
ಸರ, ನಾನು ಎಲ್ಲಾ ಕಡೆ ಅಡ್ಡ- ಅಡ್ಡಾಡ್ತೇನೆ, ಬಟ್ ಈ ತರ ಗಾರ್ಡನ್ ಈ ತರ ಇಂಪ್ರೂವ್ಮೆಂಟ್ ಆಗಿದ್ದು ಎಲ್ಲಿ ನೋಡಿಲ್ಲ. ಬಟ್ ಇದನ್ನ ಇಲ್ಲಿ ಬಂದ್ ಕೂಡ್ಲೆ ಭಾರಿ ಹೆಮ್ಮೆ ಸರ್ ನಾನು. ಬಟ್ ಅಲ್ಲಿ ಪಿಯೋನ್ಗೆಲ್ಲ ಚರ್ಚೆ ಮಾಡಿದೆ, ಬಟ್ ಭಾರಿ ಹಿಡ್ಸೈತಿ ಸರ್. ಗಾರ್ಡನ್ ಎಲ್ಲ ಭಾರಿ ಮೇಂಟೆನೆನ್ಸ್ ಮಾಡ್ತಾರೆ. ಅಡ್ಡಿಲ್ಲ ಸರ್, ಒಂದು ಒಂದ್ ಒಂದು ವೇಕ್ ವೇಕ್ ಅಡ್ಡಿಲ್ಲ.
ಬೇರೆ ಪಂಚಾಯತಿಗಳಿಗೆ ಹೋಲಿಕೆ ಮಾಡಿದ್ರೆ ಈ ಪಂಚಾಯತಿ ನಿಮ್ಗೆ ಯಾಕೆ ಬೆಟರ್ ಅಂತ ಅನಿಸ್ತದೆ?
ಈ ತರ ಗಾರ್ಡನ್ ಈ ತರ ಕೆ- ಇದು ಕಂಟ್ರೋಲ್ ಮಾಡಂಗಿಲ್ಲ ಸರ್, ಈ ತರ ಯಾರು ಮಾಡಂಗಿಲ್ಲ. ಬಟ್ ಇಲ್ಲಿದ್ ವಿಶೇಷ ಏನೋ ಒಂದು ಇದನ್ನೈತಿ ಸರ್, ವಿಶೇಷ ಇದೆ ಬಟ್.
ಹ್ಮ್ ಸೊ ಅಭಿವೃದ್ಧಿ ಅಧಿಕಾರಿಗಳಿಗೆ ಪಿ ಡಿ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಪಿ ಡಿ ಅವರು ಎಲ್ಲ ಅಧಿಕಾರಿಗಳು ಎಲ್ಲ ಒಳ್ಳೆಯವ್ರು ಅದಾರ ಸರ್. ಇಲ್ಲಿ ಇಲ್ಲಿ ಅಂತದೇನು ತೊಂದರೆ ಏನಿಲ್ಲ ಸರ್. ಇಲ್ಲಿ ಕೆಲಸಗಳು ಎಲ್ಲ ಮಾರ್ಗ ಮಾರ್ಗದರ್ಶನ ತರ ಆತ ಆಗ್ತಾ ಇದೆ.
ಈ ಅಂದಲಿಗೆ ಗ್ರಾಮ ಪಂಚಾಯತಿ ಗಾರ್ಡನ್ ಅನ್ನ ಹಸಿರಾಗಿ ನೀವು ನೋಡಿದ್ದೀರಿ. ಆದ್ರೆ ಈ ಹಸಿರಾಗಿರೋಕೆ ಮುಖ್ಯ ಕಾರಣ ಆದಂತಹ ಒಬ್ಬ ವ್ಯಕ್ತಿ ಇದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತೀನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು ಸರ್?
ಶಂಭು ಸರ್, ಶಂಭು ಈರಪ್ಪ ಹುಲೆಪ್ಪನವ್ರು ಸರ್.
ಹಾ.
ಹ್ಞೂ ಸರ್.
ಏನ್ ಸರ್, ನೀವ್ ಇಲ್ಲಿ ಏನಾಗಿ ವರ್ಕ್ ಮಾಡತ್ತೀರಿ?
ಇಲ್ಲಿ ಸಿಪಾಯಿ ವರ್ಕ್ ಮಾಡತ್ತೀವಿ ಸರ್. ಹ್ಞೂ.
ಹೆಂಗ್ ಅನ್ಸತ್ ಸರ್ ಪಂಚಾಯತಿ ಇದನ್ನೆಲ್ಲ ನೋಡಿ?
ಅಭಿವೃದ್ಧಿ ಚಲೋ ಆಗೈತೆ ಸರ್. ಈಗ ಇತ್ತಿತ್ತಾಗ್ರಿ, ಇಷ್ಟ ದಿನ ಏನ್ ಇದ್ದಿದ್ದಿಲ್ರಿ.
ಹಾ. ಹಾ.
ಇಲ್ಲಿ ಹತ್ತಾಕ ಸತಿಗೆ ಬರ್ತಿದ್ದಿಲ್ಲ ಸರ್.
ಹಾ.
ಚಲೋ ಆಗಿದೆ ರೀ ಈಗೆಲ್ಲ.
ಚಲೋ ಆಗಿದೆ.
ಹ್ಞೂ ರೀ.
ಸೊ ಇದನ್ನೆಲ್ಲ ನೀವೇ ಮೇಂಟೈನ್ ಮಾಡ್ತೀರಿ?
ಎಲ್ಲ ನಾವು ಮೇಂಟೈನ್ ಮಾಡ್ತೀವಿ.
ಹಾ, ನೀರ್ ಯಾವಾಗ ಯಾವಾಗ ಹಾಕ್ತೀರಿ?
ಕಂಟಿನ್ಯೂ ನೀರು ಇರ್ತದೆ, ಕಂಟಿನ್ಯೂ ನೀರು ಇರ್ತದೆ.
ಹಾ. ಹ್ಮ್ ಹ್ಮ್.
ಹ್ಮ್ ಅಡ್ಡಿ ಇಲ್ರಿ, ಎಲ್ಲ ದೇಖ್ರೇಖ್ ಎಲ್ಲ ಚಲೋ ಮಾಡ್ರಿ.
ಹಾ.
ಹ್ಞೂ ರೀ. ಹ್ಮ್.
ಮತ್ತೆ ಇದು ಗಾರ್ಡನ್ ಮೊದ್ಲೆಲ್ಲ ಹಿಂಗ ಇರ್ಲಿಲ್ರಿ ಇದು?
ಈಗ ಮೊದ್ಲು ಏನಿಲ್ರಿ, ಇಲ್ಲೆಲ್ಲ ಕುಳ್ಳ ಜಾಗ ಐತ್ರಿ ಇದೆಲ್ಲ ಪೂರ.
ಹಾ. ಹಾ.
ಈ ಪಿ ಡಿ ಸರ್ ಬಂದಾಗನ ಎಲ್ಲ ಮತ್ತೆ ಅರೇಂಜ್ಮೆಂಟ್ ಚಲೋ ಮಾಡ್ಯಾರ.
ಚಲೋ. ಎಷ್ಟ್ ವರ್ಷದಿಂದ ಆಯ್ತು ಸರ್ ಇದು?
ಈಗ ಮೂರ್ ವರ್ಷ ಆಯ್ತ್ರಿ ಇದು.
ಮೂರ್ ವರ್ಷ.
ಮೂರ್ ವರ್ಷ ಅಂತ ಇತ್ತಾಗ ಚಲೋ ಆಗೈತಿ.
ನೀವು ಮೊದಲು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬಂದಿರಿ?
ಇಲ್ಲಿ ಮೊದಲು ಇದ್ದಿದ್ದಿಲ್ರಿ, ಬೇರೆದಾರ ಇದ್ರು ನಮ್ಮ ಇದಕ್ಕೆ.
ಹಾ.
ಅವ್ರು ಬಿಟ್ಟ ಮೇಲೆ ನಾವು ಹೇಳಿದ್ರಿ.
ಹಾ.
ನಾವೆಲ್ಲ ನಾವು ಬಂದ್ಮೇಲೆ ಎಲ್ಲ ಗಿಡಗಳು ಹಚ್ಚಿದ್ರಿ.
ಹೌದ್ರಿ.
ಹ್ಮ್.
ಹಾ.
ನಾವು ಬಂದು ನಾವು ಗತಿ ಮಾಡಿ ಇದ್ ಮಾಡ್ಯಾರ. ಹಂಗ ಏ ಈ- ಚಲೋ ಅನ್ಸಾಕತೈತ್ರಿ ಈಗ.
ಈಗ ಮೊದ್ಲಿನ ಮೊದಲು ಇದ್ದಿದ್ ಪಂಚಾಯತಿ ನೋಡಿದಕ್ಕೂ ಈಗಿರೋ ಪಂಚಾಯತಿ ನೋಡೋದಕ್ಕೂ ನಿಮ್ಗೆ ಹೆಂಗ್ ಅನ್ಸತ್ರಿ? ಹಾ.
ಈಗ ಚಲೋ ಅನ್ಸೈತ್ರಿ, ಹಂಗೇನಿಲ್ರಿ.
ಹಾ.
ಎಲ್ಲ ಅಡ್ಡಿ ಇಲ್ರಿ ಸರ್, ಪಿಡಿಯೋರು ಅಡ್ಡಿ ಇಲ್ರಿ, ಚಲೋ ಕೆಲಸ.
ಹ್ಮ್. ಇದ ಇದ ಊರ ಅಂದ್ರಿಗೆ.
ಹಾ, ಇದಾವ್ರಿ ಅಂದಲಿ. ಹ್ಞೂ ರೀ.
ಸರ್, ಈಗ ಕೆಲವರು ಜನಗಳಿಗೆ ಹೆಂಗಿದೆ ಅಂದ್ರೆ ಪಂಚಾಯಿತಿ ಅಂತಂದ್ಮೇಲೆ ಅಲ್ಲಿ ಏನ್ ಕೆಲ್ಸ ಆಗಲ್ಲಪ್ಪ, ದುಡ್ಡು ಕೊಟ್ರನ ಕೆಲ್ಸ ಆಗ್ತಾವು ಅನ್ನೋದು ಕೆಲವು ಜನರಿಗೆ ಮೈಂಡ್ ಸೆಟ್ ಇದೆ. ಸೊ ಕೆಲವೊಂದಿಷ್ಟು ಅಧಿಕಾರಿಗಳು ಅದೇ ರೀತಿಯಾಗಿ ವರ್ತನೆ ಮಾಡೋದನ್ನ ಕೂಡ ನಾವು ನೋಡಿರ್ತೀವಿ.
ಹ್ಮ್.
ಸೊ ಅಂತರಿಗೆಲ್ಲ ನೀವು ಮಾದರಿಯಾಗಿ ನಿಂತ್ಕೋತೀರಿ, ಅದ್ರ ಬಗ್ಗೆ ನೀವೇನ್ ಹೇಳ್ಕೋಕ್ ಇಷ್ಟಪಡ್ತೀರಿ?
ಮೊಟ್ಟ ಮೊದಲನೇ ಹೇಳ್ಬೇಕಂತಂದ್ರ ಗ್ರಾಮಗಳ ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಅಂತ ಹೇಳ್ತಾರೆ. ಈಗ ನಮ್ಮ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ ಇರ್ಬೋದು, ಸಾರ್ವಜನಿಕರು ಇರ್ಬೋದು, ನಮ್ಮ ಮೇಲೆ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿರ್ತಾರೆ. ಸರ್ಕಾರ ಕೂಡ ನಿರೀಕ್ಷೆ ಇಟ್ಕೊಂಡಿರ್ತೈತೆ. ಈಗ ಸರ್ಕಾರ ನಮ್ಗೆ ಲಕ್ಷಾಂತರ ರೂಪಾಯಿ ಸ್ಯಾಲ್ರಿ ಕೊಟ್ಟು, ಅಂದ್ರೆ ಸಂಬಳ ಕೊಟ್ಟು ಪಿ ಡಿ ಅಂತ ಮಾಡಿರ್ತೀವಿ, ಕಾರ್ಯದರ್ಶಿ ಅಂತ ಆಯ್ಕೆ ಮಾಡಿರ್ತಾರ ಅವ್ರು. ಅವರಿಗೆ ನಾವು ಜನರ ತಕ್ಕ ನಾವು ಕೆಲಸ ಮಾಡ್ಲಿಲ್ಲ ಅಂತಂದ್ ನಿಷ್ಪ್ರಯೋಜಕ. ಪೂಜ್ಯ ಮಹಾತ್ಮ ಗಾಂಧೀಜಿಯವ್ರು ಏನ್ ಹೇಳಿದಾರೆ ಅಂದ್ರೆ, ಅದ ಗ್ರಾಮಗಳ ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಆದಂಗ, ದೇಶ ಅಭಿವೃದ್ಧಿ ಆದ್ರೆ ಕೂಡ ನಮ್ಮೆಲ್ಲ ಸಂಪನ್ಮೂಲ ಕೂಡ ಅಂದ್ರೆ ಎಲ್ಲರ ಸುಭಿಕ್ಷವಾಗಿರ್ಬೋದು ನಮ್ಮ ದೇಶ, ನಮ್ಮ ಗ್ರಾಮ ಅಂತಂದು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕಾಕತಿ. ನಾವು ಕೆಲಸ ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳಿದಾರ. ಆದ್ರ ಬಸವಣ್ಣವ್ರು ಹೇಳ್ದಂಗ ನಾವು ಕಾಯಕ ಕೈಲಾಸ ಅಂತ ಕಾಯಕ ಮಾಡಿದ್ರೆ ತಾನೇ ನಮ್ಗೆ ಆ ನಾವು ಊಟ ಮಾಡಿದ್ದು ಕೂಡ ಸಾರ್ಥಕ ಅಂತ ಅನಿಸುತ್ತೆ. ಅದೇ ಆ ನಿಟ್ಟಿನಲ್ಲಿ ಜಗಜ್ಯೋತಿ ಬಸವಣ್ಣವ್ರನ್ನ ಕೂಡ ಪ್ರತಿದಿನ ನೆನೆದು ನಾವು ಕೆಲಸ ಮಾಡ್ಬೇಕಾಗಿತ್ತು. ಜನರ ಸೇವೆ ಮಾಡಿದ್ರೆ ಜನಾರ್ದನ ಸೇವೆ ಅಂತ ಹೇಳ್ತಾರ. ಜನರ ಸೇವೆ ಮಾಡಿದ್ರೆ ಕೂಡ ನಮ್ಗೆ ಎಲ್ಲೇ ಒಂದ್ ನಿಟ್ಟಿನಲ್ಲಿ ನಮಗೂ ಕೂಡ ಒಳ್ಳೇದಾಗತ್ತೆ ಅಂತ ಅನ್ಸುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡ್ಬೇಕು. ಸರ್ಕಾರ ನಿರೀಕ್ಷೆ ಮಟ್ಟದಲ್ಲಿ ಕೂಡ ನಾವು ಕೆಲಸ ಮಾಡ್ಬೇಕು. ನಮ್ಮ ಅಧಿಕಾರಿ ಕೂಡ ನಮ್ಮ ಮೇಲೆ ಸಾಕಷ್ಟು ಭರವಸೆ ಇಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದಾಗ ಜನರ ಕುಂದುಕೊರತೆ ನಿವಾರಿಸಕ್ ಸಾಧ್ಯ ಐತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಪ್ರತಿಯೊಬ್ಬ ವ್ಯಕ್ತಿಗೂ ಒಬ್ಬ ಐಡಲ್ ಅಂತ ಇರ್ತಾರೆ, ನಮ್ಗೆ ಅವ್ರ ಸ್ಫೂರ್ತಿ, ಅವ್ರ ಮಾದರಿ.
ಹ್ಮ್ ಹ್ಮ್
ಸೊ ನೀವು ಯಾವ ವಿಷಯದಲ್ಲಿ ಯಾವ ವ್ಯಕ್ತಿಯನ್ನ ಮಾದರಿಯಾಗಿ ಇಟ್ಕೊಂಡು ಕಾರ್ಯಗಳನ್ನು ಮಾಡ್ತೀರಿ?
ನಾ ಹೇಳ್ಬೇಕಂತಂದ್ರ ಈಗ ಅಬ್ದುಲ್ ಕಲಾಂ ಅವ್ರನ್ನ ನಾನು ಜಾಸ್ತಿ ಇಷ್ಟಪಡ್ತಿರ್ತೇನೆ.
ಓಕೆ.
ಯಾಕೆ ಅಬ್ದುಲ್ ಕಲಾಂ ಅವರು ಯಾಕಂತಂದ್ರ ಅವರು ಬಡತನದಲ್ಲಿ ಬೆಳೆದಾರ. ಅವರು ಆ ಬಡತನದಲ್ಲಿ ಬೆಳೆದು ಸಾಕಷ್ಟು ಓದಿ ಈ ಮಟ್ಟಕ್ಕೆ ಬೆಳೆದಾರೆ.
ಹ್ಮ್
ಜೊತೆಗೆ ಡಾಕ್ಟರ್ ಬಿ ಅಂಬೇಡ್ಕರ್ ಅವರು ಸಾಕಷ್ಟು ಕೂಡ ಅವ್ರ ಕಷ್ಟ ಅನುಭವಿಸಿ ನಮ್ಮ ದೇಶ ಸಂವಿಧಾನ ರಚನೆ ಮಾಡಿದ್ರು. ಆ ನಿಟ್ಟಿನಲ್ಲಿ ಅವರೆಲ್ಲ ಪುಸ್ತಕಗಳನ್ನು ಓದಿ ತಿಳ್ಕೊಂಡಾಗ ನಾವು ಈ ಸಮಾಜಕ್ಕೆ ಅಥವಾ ಈ ಗ್ರಾಮಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರದ ಸ್ಫೂರ್ತಿಯಾಗಿ ತೆಗೆದುಕೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ.
ಸರ್, ಈಗ ಒಟ್ಟಾರೆ ಈ ಗ್ರಾಮ ಪಂಚಾಯತಿ ಅಭಿವೃದ್ಧಿಯಲ್ಲಿ ನಿಮ್ದೇ ಆದಂತ ಒಂದು ಛಾಪ್ ಮೂಡಿಸಿದ್ರಿ. ಸೊ ನಿಮ್ದೇ ಆದಂತಹ ಒಂದು ಹೆಸರು ಹೆಸರನ್ನು ಮಾಡಿದ್ರಿ. ಆದ್ರೆ ಟೋಟಲಿ ನಿಮಗೆ ಈ ಒಟ್ಟಾರೆಯಾಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿಯಲ್ಲಿ ಎಷ್ಟು ಪ್ರಶಸ್ತಿಗಳು ನಿಮಗೆ ಲಭ್ಯ ಆಗಿದೆ?
ಈ ಪಂಚಾಯತಿ ಬಂದಿಂದ ಸುಮಾರು ಎರಡು ಆ, ಮೂರು ಪ್ರಶಸ್ತಿಗಳು ಬಂದಿದ್ದವು. ಜೊತೆಗೆ ನಾನು ಕಳೆದ ಬೇರೆ ಬೇರೆ ಗ್ರಾಮ ಪಂಚಾಯತಿ ಕೆಲಸ ಮಾಡೋದು ಕೂಡ ಅಲ್ಲಿ ಆ, ಅತ್ಯುತ್ತಮ ಗ್ರಾಮ ಪಂಚಾಯತಿ ಗಾಂಧಿ ಗ್ರಾಮ ಪುರಸ್ಕಾರ ಇರ್ಬೋದು, ಕರ್ನಾಟಕ ರಾಜ್ಯೋತ್ಸವ ದಿನಾನು ಕೂಡ ಆ, ಸುಮಾರು ಅಭಿನಂದನೆ ಪತ್ರಗಳು ಕೂಡ ಬಂದಿದಾವು. ಆ, ನಾವು ಎಲ್ಲಿ ಕೆಲಸ ಮಾಡ್ತೇವೆ ಅಲ್ಲಿ ಕೂಡ ನಿಷ್ಠೆಯಿಂದ, ಪ್ರಾಮಾಣಿಕದಿಂದ, ಶ್ರದ್ಧೆಯಿಂದ ಕೆಲಸ ಮಾಡಿದಾಗ ಪ್ರಶಸ್ತಿಗಳು ಬರ್ತಾವ. ಪ್ರಶಸ್ತಿಗಳು ಅಷ್ಟೇ ಕೂಡ ನಮ್ಗೆ ಜವಾಬ್ದಾರಿಯನ್ನಾಗಿ ಮಾಡ್ತಾವ. ಯಾಕೆ ಪ್ರಶಸ್ತಿ ಜೊತೆಗೆ ತಗೊಂಡಾಗ ಆ ಪ್ರಶಸ್ತಿ ತಕ್ಕಂಗೆ ನಾವು ನಡ್ಕೋಬೇಕಾಕೈತಿ. ಅದು ಕೂಡ ನಮ್ಮ ಜವಾಬ್ದಾರಿ. ಬರೀ ಪ್ರಶಸ್ತಿ ತಗೊಂಡು ಅಹಂಕಾರದಿಂದ ಮೆರೆಯೋದಲ್ಲ. ಪ್ರಶಸ್ತಿ ಬಂದಾಗ ಅದ್ರ ಪ್ರಶಸ್ತಿ ತಕ್ಕಂಗೆ ನಾವು ಕೂಡ ಕೆಲಸ ಮಾಡ್ಬೇಕಾಗೈತಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ನೀವು ಮೊನ್ನೆ ಇತ್ತೀಚೆಗೆ ಡಿ ಸಿ ಅವರ ಸಮ್ಮುಖದಲ್ಲಿ, ಜಿಲ್ಲಾಧಿಕಾರಿ ಅವರ ಸಮ್ಮುಖದಲ್ಲಿ ನಿಮಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಸರ್ವೋತ್ತಮ ಸೇವಾ ಪ್ರಶಸ್ತಿ ಕೂಡ ಲಭಿಸಿತ್ತು.
ಹೌದು, ಓಕೆ ಸರ್, thank you.
ಕಂಗ್ರಾಚುಲೇಷನ್ ಹೇಳಕ್ ಇಷ್ಟಪಡ್ತೀವಿ ಸರ್. ಅದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಈಗ ಸೇವಾ ಸರ್ವೋತ್ತಮ ಪ್ರಶಸ್ತಿ ಪ್ರತಿ ವರ್ಷ ನಾವು ಕೊಡ್ತಾ ಬರ್ತ- ಬಂದಿದ್ದು. ಸೊ ಅದು ಎರಡ್ ಮೂರು ವರ್ಷದಿಂದ ಸ್ಥಗಿತಗೊಂಡಿತ್ತು. ಈಗ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನಲ್ಲಿ ನಾವು ಮಾಡಿದಂತ ಪ್ರಗತಿಯನ್ನು ಆಧರಿಸಿ, ಅಂದ್ರೆ ಅಂಕಿ ಸಂಖ್ಯೆ ಅಂಕಿ ಸಂಖ್ಯೆ ಅನುಸಾರ, ಅಂದ್ರೆ ಪ್ರಗತಿ ವರದಿಯನ್ನು ಆಧರಿಸಿ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನಲ್ಲಿ ಸರ್ವ ಸೇವಾ ಸರ್ವೋತ್ತಮ ಸೇವಾ ಪ್ರಶಸ್ತಿ ನೀಡಿದ್ದಾರೆ. ಅದು ಎಕ್ಸ್ಪೆಷಲಿ ನಾನು ನಮ್ಮ ಹಿರಿಯ ಅಧಿಕಾರಿಗಳಿಗೆ ಅಥವಾ ಜಿಲ್ಲಾಧಿಕಾರಿಗಳು, ಆಮೇಲೆ ಸಿ ಅವರಿಗೆ ಅಥವಾ ಡಿ ಎಸ್ ಅವರಿಗೆ ಎಲ್ಲರಿಗೂ ಆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ ಸರ್. ಅದು ನಮ್ಮ ಪ್ರಗತಿಯನ್ನು ಆಧರಿಸಿ ಆ ಮಾಡಿ ಕೊಟ್ಟಿರುವಂತ ಒಂದು ಆ, ಪ್ರಶಸ್ತಿ ಅದು. ಯಾಕೆ ಸುಮ್ಮನೆ ಯಾರು ಹೆಂಗ ಕೊಡೋದಿಲ್ಲ. ನಾವು ಮಾಡಿರೋ ಓವರ್ ಆಲ್ ಪರ್ಫಾರ್ಮೆನ್ಸ್ ಮ್ಯಾಗ ಅದು ಡಿಪೆಂಡ್ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ರೆ ನಮ್ಮ ಆತ್ಮಕ್ಕೂ ತೃಪ್ತಿ ಇದೆ. ಅದಕ್ಕೆ ನಾವು ಮಾಡಿರೋ ಕೆಲಸ ಆತ್ಮಕ್ಕ ಮತ್ತು ಪರಮಾತ್ಮ ಗೊತ್ತಿದ್ರೆ ಸಾಕು ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಆ ಕೆಲಸವನ್ನ ಗುರುತಿಸಿ ನಮ್ಮ ಹಿರಿಯ ಅಧಿಕಾರಿಗಳು ನಮ್ಮ ಪ್ರಶಸ್ತಿ ಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದ ಇಷ್ಟಪಡ್ತೀನಿ.
ಕಾಯಕವೇ ಕೈಲಾಸ. ಆ ಕೆಲಸವನ್ನ ನಿಷ್ಠೆಯಿಂದ ಮಾಡ್ಬೇಕು. ಯಾವುದೇ ಪ್ರಶಸ್ತಿಗಳಿಗೆ ಆಸೆ ಪಡದೆ ಕೆಲಸವನ್ನ ಮಾಡಬಾರ್ದು. ಒಂದು ನಮ್ಗೆ ಕೊಟ್ಟಂತಹ ಜವಾಬ್ದಾರಿಯನ್ನ ಅದನ್ನ ಸರಿಯಾಗಿ ನಿಭಾಯಿಸಬೇಕು ಅಂತೇಳಿ ಅಂದಲಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆದಂತಹ ರಾಜಶೇಖರ್ ಹರ್ಜನ್ ಅವರು ನಮ್ ಜೊತೆ ಅವರ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಸೊ ರಾಜಶೇಖರ್ ಹರ್ಜನ್ ಅಭಿವೃದ್ಧಿ ಅಧಿಕಾರಿ ಅವ್ರನ್ನ ನೋಡಿದಾಗ ಅನ್ಸೋದೇನು ಅಂತಂದ್ರೆ, ಎಷ್ಟೋ ಅಧಿಕಾರಿಗಳು ಬರುವಂತಹ ಸಂಬಳಕ್ಕಾಗಿ ಬರುವಂತಹವರು ಬರುವಂತಹ ಸಾಲಿನಲ್ಲಿ ರಾಜಶೇಖರ್ ಹರ್ಜನ್ ಪಿಡಿಒ ಅಭಿವೃದ್ಧಿ ಅಧಿಕಾರಿಯವರು ಕೂಡ ನಮ್ಮ ಸಾಧನೆಗಾಗಿ ಒಂದು ಆ, ಸಂಬಳಕ್ಕೆ ಅಲ್ಲದೆ ಜನರ ಸೇವೆಗಾಗಿ ಕೆಲಸ ಮಾಡುವ ಸಾಲಿನಲ್ಲಿ ನಿಲ್ತಾರೆ. ಇನ್ನಷ್ಟು ಇವರಿಂದ ಅಭಿವೃದ್ಧಿ ಕಾರ್ಯಗಳಾಗ್ಲಿ ಅಂತ ಹೇಳ್ತಾ ಆ, ಇವತ್ತಿನ ಈ ಒಂದು ವಿಶೇಷ ಆ, ಮಾದರಿ ಗ್ರಾಮ ಪಂಚಾಯತಿ ಅನ್ನೋ ಒಂದು ಕಾರ್ಯಕ್ರಮವನ್ನ ಮುಗಿಸ್ತೇವೆ. ಮುಂದಿನ ಸುದ್ದಿಗಳಿಗಾಗಿ ನೋಡ್ತಾ ಇದ್ದೀರಿ ರೈತ ನ್ಯೂಸ್ ಹಾವೇರಿ.